Hi guys, good evening. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ಇವಾಗ ಈವ್ನಿಂಗ್ 6:30 ಆಗಿದೆ. ಇವಾಗ ಸ್ವಲ್ಪ ಹೊರಗಡೆ ಹೋಗಿ ತರಕಾರಿ ಏನಾದರೂ ತೊಗೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ನೋಡಿ, ನಮ್ಮ ಮಗನ ಕಿತಾಪತಿ ನೋಡಿ ಸ್ವಲ್ಪ. ಮೂರು ಹೊತ್ತು ಚಾಕ್ಲೇಟು. ಆ ಫ್ರಿಜ್ಜಲ್ಲಿ ಏನಿಟ್ರು ಬಿಡೋದಿಲ್ಲ ನೋಡಿ, ಬರೀ ಚಾಕ್ಲೇಟು, ಮೂರು ಹೊತ್ತು ಚಾಕ್ಲೇಟು, ಚಾಕ್ಲೇಟು, ಚಾಕ್ಲೇಟು. ಈಗ ಬರ್ತಾನೆ, ಫ್ರಿಜ್ ತೆಗಿತಾನೆ, ಚಾಕ್ಲೇಟ್ ಬೇಕಂತಾನೆ, ತಗೊತಾನೆ, ತಿಂತಾನೆ. ಬರೀ ಇದೇ ಮೂರು ಹೊತ್ತು ಇದೇ ಕಿತಾಪತಿ ನೋಡಿ. ನೋಡಿ, ಬರೀ ಏನಾದರೂ ಸಾಮಾನು ತೆಗೆದು ಕೆಳಗಡೆ ಹೊತ್ತಾಕೋದು. ಬರೀ ಇದೇ ನೋಡಿ, ನೋಡಿ, ನೋಡಿ ಗಾಯ್ಸ್, ಹೆಂಗೆ ಮಾಡ್ತಾನೆ ನೋಡಿ. ನೋಡಿ ಗಾಯ್ಸ್, ಬರೀ ಇಂಥದೇ ಕಿತಾಪತಿ. ಆ ಹಲ್ಲು ಅಂತಾನೆ, ಆಮೇಲೆ ಹೊಟ್ಟೆನೂ ಅಂತಾನೆ ಚಾಕ್ಲೇಟ್ ತಿಂದಾದ್ಮೇಲೆ. ತಿರ್ಗಾ ಇದೇ ಕೆಲಸ. ರಾಯನ್, ಡೋರ್ ಹಾಕು ರಾಯನ್. ತರಕಾರಿ ತಗೊಂಡು ಬಂದೆ ಹೋಗ್ಬಿಟ್ಟು. ಈರುಳ್ಳಿ, ಟೊಮೊಟೊ, ಇದು ಸೌತೆಕಾಯಿ, ಏಲಕ್ಕಿ ಬಾಳೆಹಣ್ಣು, ಒಂದು ಕ್ಯಾರೆಟು, ಬೀಟ್ರೂಟು, ಇದು ಕೇರಳ ಬಾಳೆಹಣ್ಣು, ಒಂದು ಆ್ಯಪಲ್, ಕೊತ್ತಂಬರಿ, ಆಮೇಲೆ ಉಪ್ಪಿಟ್ಟು ಶಾವಿಗೆ ತೊಗೊಂಬಂದಿದ್ದೀನಿ ಉಪ್ಪಿಟ್ಟು ಮಾಡೋಕ್ಕೆ ಬೆಳಗ್ಗೆಗೆ. ಆಮೇಲೆ ಅರ್ಧ ಡಜನ್ ಮೊಟ್ಟೆ, ಆಲೂ ಬನ್ ಚೆನ್ನಾಗಿದೆ ಇದು. ಇಲ್ಲಿ ನಮ್ಮನೆ ಹತ್ರ ಬೇಕ್ರಿಯಲ್ಲಿ ಸಿಗುತ್ತೆ, ಚೆನ್ನಾಗಿರುತ್ತೆ, ತುಂಬ ಇಷ್ಟ, ಅದಕ್ಕೆ ತೊಗೊಂಡು ಬಂದೆ ಗೈಸ್. ಹಶು ಆಗ್ತಾ ಇತ್ತು, ಅದಕ್ಕೆ ತೊಗೊಂಡು. ಎಷ್ಟೆಲ್ಲ ಹೋಗಿ ತರಕಾರಿ ಸ್ವಲ್ಪ ತೊಗೊಂಡು ಬಂದೆ ಗೈಸ್. ನೈಟಿಗೆ ಊಟಕ್ಕೆ ವೆಜ್ ಬಿರಿಯಾನಿ, ಆಮೇಲೆ ಗೀ ರೈಸ್. ಗೀ ರೈಸ್ ಇದೆ, ಬಿಸಿ ಮಾಡ್ತಾ ಇದ್ದೀನಿ. ಆಮೇಲೆ ಒಂದು ಆಮ್ಲೆಟ್ ಹಾಕೊಳ್ಳೋಣ ಅಂತ ಹಾಕೋತಾ ಇದ್ದೀನಿ. ಆಮ್ಲೆಟ್ ಉಪ್ಪು ಹಾಕಿದ್ದೀನಿ ಅಷ್ಟೇ, ಬೇರೆ ಏನು ಹಾಕಲಿಲ್ಲ. ಉಪ್ಪು ಹಾಕ್ಬಿಟ್ಟು ಎಣ್ಣೆಲಿ ಹಾಕಿರೋದು ಆಮ್ಲೆಟ್. ಉಪ್ಪು ಅಷ್ಟೇ ಹಾಕಿರೋದು ಊಟಕ್ಕೆ ನನಗೆ. Hi friends, good morning. ಇವತ್ತು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತೀನಿ ಫ್ರಿಜ್ ಕ್ಲೀನಿಂಗ್. ಇವಾಗ ಇದೆಲ್ಲ ತೆಗೆದ್ಬಿಟ್ಟು ಇಲ್ಲಿ ಇಕ್ಕಿದ್ದೀನಿ. ಇವಾಗ ಫ್ರಿಜ್ ಕ್ಲೀನ್ ಮಾಡ್ತಾ ಇದ್ದೀನಿ ಗೈಸ್. ತುಂಬ ಗಲೀಜಾಗಿತ್ತು, ಅದಕ್ಕೆ.
ಅದೇ ಇತ್ತು ಇವಾಗ ಅದೇನು.
ಅದು ಇತ್ತು 22.
ನಮ್ಗೆ ಏನಿದೆ, ನೀವು 916 ತಗೊಂಬಂದ್ರೆ 916 ಲೆಕ್ಕ ತೊಗೊಳ್ತೀನಿ. ನೀವು ಇದು ತಗೊಂಬಂದ್ರೆ ಇದು ತೊಗೊಳ್ತೀನಿ. ಅದ್ರಲ್ಲಿ ಏನು?
ಇದೆಷ್ಟು ಎಷ್ಟು ಗ್ರಾಮ್ ಇತ್ತು ಸರ್?
2 ಗ್ರಾಮ್ ಇದೆ, ಕಲ್ ಸೇರಿಸಿ. ಕಲ್ಲು ಹೋದ್ರೆ 1 ಗ್ರಾಮ್ 700 ಮಿಲಿ ಬರುತ್ತೆ.
ಇದು ಹಳ್ಳಿದಲ್ಲ ಇದು.
ಹಳ್ಳು ಮತ್ತೆ ಅದು ಡಸ್ಟ್ ಎಲ್ಲ ಹೋದ್ರೆ 1,700, 1,700 ಲೆಕ್ಕ ಮಾಡೋದು.
ಏನು?
ಇದನ್ನ ಹಚ್ಕೊಂಡು ಪಟ್ಟಿ ದುಡ್ಡು ಕೊಡ್ತೀರಾ ನೀವು? ಅದ್ರ ಪಟ್ಟಿಯಲ್ಲಿ ಹಚ್ತೀರಾ?
ಯಾವ ಪಟ್ಟಿ?
ಪಟ್ಟಿ ಕೊಡಿ ಅವ್ರಿಗೆ, ತೋರ್ಸೋರು ಪಟ್ಟಿ.
ಇದು
ಕಮಲ್ ಜ್ಯುವೆಲರ್ಸ್.
ಏನು ತಗೊಳ್ತೀರಾ ಇದರಲ್ಲಿ?
ಏನಾದ್ರೂ ತಗೊಳ್ಳಿ, ನಿಮ್ ಇಷ್ಟ. ನೀವೇನ್ ಬೇಕೋ ಅದು.
ಏನು ಬರುತ್ತೆ ಅದು?
ಏನ್ ಇಷ್ಟಲ್ಲಿ ಬರಲ್ಲ ಅಂದ್ರೆ ಸ್ವಲ್ಪ ಸೇರಿಸ್ಬಿಟ್ಟು ತಗೊಳ್ಳಿ. ಏನಾದ್ರೂ ಐಟಮ್ ತಗೊಳ್ಳಿ, ಓಲೆ ಗಿಲೆ ಏನಾದ್ರು ತಗೊಳ್ಳಿ, ಯೂಸ್ ಆಗುತ್ತಲ್ಲ ಐಟಮ್.
ಹೌದು, ಏನು ಬರುತ್ತೆ ಕೊಡಿ ನೋಡೋಣ.
ಅಷ್ಟಿಗೆ ಬೇಕಾ? ಅಷ್ಟಕ್ಕೆ ಬರಲ್ಲ ಅದು, ಸ್ವಲ್ಪ ಹಾಕ್ಬಿಟ್ಟು ತಗೊಳ್ಳಿ. ಐಟಮ್ ಏನ್ ಬೇಕೋ ನೋಡಿ, ಅದ್ರಲ್ಲಿ ಇದು ಲೆಸ್ ಮಾಡ್ತೀನಿ, ಮಿಕ್ಕಿರೋದು ಕೊಡಿ ಅಷ್ಟೇ. ಅದ್ರಲ್ಲಿ ಏನಿದೆ? ಓಲೆ ಬೇಕಾ, ಉಂಗುರ ಬೇಕಾ, ಏನ್ ಬೇಕೋ ಹೇಳಿ.
ಏ ರಾಯನ್, ಬಾಯ್ಲಿ. ಇಲ್ಲ, ಏನು ಮಾಡಲ್ಲ. ಹಾಗಿದ್ರೆ ಹೇಳ್ತಿದ್ರಲ್ಲ.
ಹೌದು.
ಯಾವುದು ಇದು? 2.5, 2 ಗ್ರಾಮ್ 650 ಮಿಲಿ ಮುತ್ತಿಂದು ಚೆನ್ನಾಗಿದೆ ಓಲೆ.
ಮತ್ತೆ ಬೇಡ ರೀ ಇದೆಲ್ಲ ಹೋಗಿ ನೋಡಿ.
ಬೇಕು ತಗೊಳ್ಳಿ.
ಎಷ್ಟು?
ತಿರ್ಗಿ ಈ ಕಡೆ. ಇದು ಕರೆಕ್ಟ್ ಇದೆ. ಓ.
ಎರಡು ಹಾಕಲ್ಲ, ಎರಡು.
ಎರಡು ಹಾಕೊಂಡು ನೋಡು, ಎರಡು ಹಾಕೊಂಡು ನೋಡು.
ಇದನ್ನು ಇದೆಯಾ? ದಪ್ಪ ಇದೆಯಾ?
ನಾವು ಗೋಲ್ಡ್ ತೊಗೊಳಕ್ ಬಂದಿದ್ದೀವಿ. ನಮ್ಮ ಮನೆಗೆ ಕಿವಿ ಓಲೆ ತೊಗೊಳಕ್ ಬಂದಿದ್ದಾರೆ ನೋಡಿ.
ಯಾವುದು ಇದು? 595 ಆಗುತ್ತೆ. ಇದೆಲ್ಲ 695, 7.
ಈ ಓಲೆ ಹಾಕಿಬಿಟ್ಟು ಇದನ್ನ ತಗೊಂಡಿದ್ದಾರೆ ಇವರು.
ನಾನು.